ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಮಾಜಿ ಸಚಿವ KS Eshwarappa ಕೊನೆಗೂ ತಮ್ಮ ಚಿಹ್ನೆಯನ್ನ ಪಡೆದುಕೊಂಡಿದ್ದಾರೆ. ಅವರಿಗೆ ರೈತ ಚಿಹ್ನೆಯನ್ನ ಚುನಾವಣಾ ಆಯೋಗ ನೀಡಿದೆ. ಇದುವರೆಗೂ ಯಾವ ಚಿಹ್ನೆ ಅನ್ನೋ ಗೊಂದಲ ಇತ್ತು. ಸದ್ಯ ಅದಕ್ಕೂ ಬ್ರೇಕ್ ಬಿದ್ದಿದ್ದು KS ಈಶ್ವರಪ್ಪನವರಿಗೆ ಚಿಹ್ನೆ ಫೈನಲ್ ಆಗಿದೆ. Shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ KS ಈಶ್ವರಪ್ಪನವರು ಸ್ಪರ್ಧೆ ಮಾಡ್ತಾ ಇದ್ದು, ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಮಾಜಿ ಸಚಿವ KS ಈಶ್ವರಪ್ಪನವರಿಗೆ ಕೊನೆಗೂ ಕೂಡ ಚಿಹ್ನೆಯನ್ನ ಫೈನಲ್ ಮಾಡಲಾಗಿದೆ. ಇವತ್ತು ಚುನಾವಣಾ ಆಯೋಗದಿಂದ ಅವರಿಗೆ ಚಿಹ್ನೆಯನ್ನ ನೀಡಲಾಗಿದೆ. ರೈತ ಚಿಹ್ನೆಯನ್ನ ನೀಡಲಾಗಿದ್ದು, ಯಾವ ಚಿಹ್ನೆ ಅನ್ನುವಂತ ಗೊಂದಲಕ್ಕೆ ತೆರೆ ಬಿದ್ದಿದೆ. KS ಈಶ್ವರಪ್ಪನವರಿಗೆ ಕೊನೆಗೂ ಕೂಡ ಚಿಹ್ನೆ ಫೈನಲ್ ಆದಂತಾಗಿದೆ.